Manada Kadalu Yogaraj ಭಟ್ರ ಕಲ್ಪನೆಯ ಮತ್ತೊಂದು ವಿಶೇಷವಾದ ಚಿತ್ರ ಅಂಥೇಳಿ ನಮಗನ್ಸಕ್ಕೆ ಶುರು ಆಗುತ್ತೆ. ಸಿನಿಮಾ ನೋಡ್ತಾ ಹೋದಾಗೆ ಆ ಒಂದು ಮನದ ಕಡಲು, ಮನದ ಕಡಲು ಯಾಕಿಟ್ರು ಟೈಟಲು ಅಂಥೇಳಿ ನಮಗೆ ಆರಂಭದಲ್ಲೇ ಒಂಚೂರು ಅದರ ಹಿಂಟ ಸಿಗ್ತಾ ಹೋಗುತ್ತೆ. ಸಿನಿಮಾದ ಒಂದು ಟೈಟಲ್ ಟ್ರ್ಯಾಕ್ ಏನಿದೆ, ಆ ಟೈಟಲ್ ಟ್ರ್ಯಾಕ್ ಮೂಲಕವೇ ಸಿನಿಮಾ ಶುರು ಆಗುತ್ತೆ. ಸೊ ನೀಲಿ ಕಡಲು, ಸೊ ನೀಲಿ ಕಡಲಲ್ಲಿ ಒಂದು ದೋಣಿ ದುರ್ಗ ಒಂದು ಅನ್ನುವಂಥ ಒಂದು ಕೋಟೆ, ಆ ಕೋಟೆಯ ಸುತ್ತ ನಡೆಯುವಂಥ ಒಂದು ಬ್ಯೂಟಿಫುಲ್ ಟ್ರಯಾಂಗಲ್ ಲವ್ ಸ್ಟೋರಿ. ಈ ಲವ್ ಸ್ಟೋರಿಯಲ್ಲಿ ಏನಪ್ಪ ಅಂತಂದರೆ, ನಮ್ಮ ಈ ಹಿಂದಿನ ರಾಜರು ಅಥವಾ ರಾಜ ಅಭ್ಯಾಸ ಮಾಡ್ತಿದ್ದಂತಹ ಅಥವಾ ಪ್ರಾಕ್ಟೀಸ್ ಮಾಡ್ತಿದ್ದಂಥ ವೈದ್ಯಕೀಯ ಶಾಸ್ತ್ರ, ಹಾಗೆಯೇ ದೇವದ ದುರ್ಗ ಅನ್ನೋಕ್ಕಿಂತ ದೋಣಿ ದುರ್ಗದ ಒಂದು ಇತಿಹಾಸ, ಜೊತೆಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳು, ದುರಂತಗಳು, ಜೊತೆಗೆ ಪ್ರೀತಿ. ಸೊ ಏನಪ್ಪ ಅಂದರೆ ಇಲ್ಲಿಗಲ್ ಆಗಿ ಹುಟ್ಟಿದಂಥ ಮಗಳು ಮುಂದೆ ಕ್ರಿಕೆಟರ್ ಅಥವಾ ಕ್ರಿಕೆಟ್ ಆಡುವಂಥ ಹುಡುಗಿಯಾಗಿ ಅವಳಿಗೆ ವಿಶೇಷವಾದ ಒಂದು ಏನಪ್ಪ ಅಂದರೆ ಆಟದ ಬಗ್ಗೆ ಇರುವಂಥ ಆಸಕ್ತಿ ಒಂದು ಕಡೆ ಆದರೆ, ವಿಚಿತ್ರ ಕಾಯಿಲೆ ಇರುವಂಥ ಮ ಸಮಸ್ಯೆ. ಸೊ ಈ ಥರದ ವಿಚಾರಗಳನ್ನೆಲ್ಲ ಈ ಒಂದು ಚಿತ್ರದಲ್ಲಿ ಕಟ್ಟಿಕೊಡುವಂತಹ ಕೆಲಸವನ್ನು ಯೋಗರಾಜ್ ಭಟ್ರು ಮಾಡಿರುವಂಥದ್ದು ಮನದ ಕಡಲು. ಮನದ ಕಡಲಲ್ಲಿ ಒಂದು ಯೌವನದ ಓಟ, ಮನಸ್ಸಲ್ಲಿ ಆಗ್ತಿರುವಂಥ ತೊಳಲಾಟಗಳು. ಸೊ ಯಾವ ಥರ ಒಂದು ಕಡಲು ಅಥವಾ ಒಂದು ಸಮುದ್ರ ಅಬ್ಬರಿಸುತ್ತೆ, ನಿಧಾನವಾಗಿ ತನ್ನ ಅಲೆಗಳನ್ನು ದಡಕ್ಕೆ ಸೇರಿಸುತ್ತೆ. ಸೊ ಯಾವ ಥರದ ಒಂದು ವ್ಯತ್ಯಾಸಗಳು ಇರುತ್ತಲ್ವ ಒಂದು ಸಮುದ್ರ ಅಥವಾ ಒಂದು ಕಡಲು, ಆ ಕಡಲು ಮತ್ತು ಮನಸ್ಸು, ಹಾಗೆ ಪ್ರೀತಿ, ಒಂದಷ್ಟು ಇತಿಹಾಸ, ಹೀಗೆ ಸಾಕಷ್ಟು ವಿಚಾರಗಳನ್ನು ಈ ಒಂದು ಸಿನಿಮಾದಲ್ಲಿ ತೋರಿಸುವಂಥ ಪ್ರಯತ್ನವನ್ನು ಯೋಗರಾಜ್ ಭಟ್ರು ಮಾಡಿರುವಂಥದ್ದು. ಇದಕ್ಕೆ ನಟಿಯರಾದಂಥ ರಾಶಿಕಾ ಶೆಟ್ಟಿ, ಹಾಗೆಯೇ ಅಂಜಲಿ ಅನೀಶ್, ಜೊತೆಗೆ ಸುಮುಖ, ರಂಗಾಯಣ ರಘು, ಶಿವಧ್ವಜ್, ಹೀಗೆ ಹಲವು ಕಲಾವಿದರು ಈ ಒಂದು ಚಿತ್ರದಲ್ಲಿ ಈ ಒಂದು ಇಡೀ ಕತೆಗೆ ಜೀವ ತುಂಬಿರುವಂಥದ್ದು. ತುಂಬ ಪ್ರಮುಖವಾಗಿ ನಮಗೆ ಇಷ್ಟ ಆಗುವಂಥ ಪಾತ್ರಗಳಲ್ಲಿ ಸುಮುಖ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೊದಲ ಸಿನಿಮಾ ಒಬ್ಬ ನಾಯಕ ನಟರಾಗಿ ಒಳ್ಳೆಯ ಅಭಿನಯನ ತೋರಿಸಿರುವಂಥದ್ದು. ವೇರಿಯೇಷನ್ ಭಾಳ ಇದೆ ಇವರ ಪಾತ್ರದಲ್ಲಿ. ಇನ್ನು ರಂಗಾಯಣ ರಘು ಅವರ ಪಾತ್ರಕ್ಕೆ ಬೇರೆ ಥರದ ಒಂದು ಪವರ್ ಇದೆ, ಬೇರೆ ಥರದ ಒಂದು ಲೆವೆಲ್ ಇದೆ. ಸೊ ಅಲ್ಲಿ ಒಬ್ಬ ಕಾಡು ಮನುಷ್ಯನಾಗಿ ಐದು ಹೆಣ್ಮಕ್ಕಳ ತಂದೆಯಾಗಿ ಕಾಣಿಸ್ಕೊಂಡು ಎಲ್ಲರಿಗೂ ಮಜಾ ಕೊಡ್ತಾರೆ. ಇನ್ನು ನಾಯಕ ನಟಿಯರಲ್ಲಿ ಅಂಜಲಿ ಅನೀಶ್ ತುಂಬ ಇಷ್ಟ ಆಗ್ತಾರೆ. ಇಡೀ ಸಿನಿಮಾದಲ್ಲಿ ಸ್ಕ್ರೀನ್ ಮೇಲೆ ಆವರಿಸ್ಕೋತಾರೆ ಅಂಥೇಳಿ ನಾವು ಹೇಳ್ಬೋದು. ಅಷ್ಟು ಚೆನ್ನಾಗಿ ಅಭಿನಯ ಮಾಡಿರುವಂಥದ್ದು. ಇನ್ನು ದತ್ತನ ಇಲ್ಲಿ ಒಬ್ಬ ವೈದ್ಯರಾಗಿ, ಒಬ್ಬ ಏನಪ್ಪ ಅಂದರೆ ಧನ್ವಂತರಿ ಏನಂತೀವಿ ಆ ಥರದ ಒಂದು ಆಯುರ್ವೇದಿಕ್ ವೈದ್ಯರಾಗಿ ಎಲ್ಲರ ಮನದಲ್ಲಿ ಜಾಗ ಮಾಡ್ಕೋತಾರೆ. ಇವರ ವಯಸ್ಸು ನೂರು ವರ್ಷದ ಒಬ್ಬ ವ್ಯಕ್ತಿ. ಸೊ ಈ ಥರದ ಕಂಟೆಂಟ್ ಇರುವಂಥ, ಈ ಥರದ ಪಾತ್ರ ಇರುವಂತಹ ಸಿನಿಮಾದಲ್ಲಿ ಮಧುವಂತಿ ಎನ್ನುವಂಥ ಒಂದು ಪುಷ್ಪ, ಅದು ಬೆಟ್ಟದ ಮೇಲೆ ನೀರಿನ ಜರಿಯ ಮಧ್ಯದಲ್ಲಿ ಇರುವಂಥ ಒಂದು ಮಧುವಂತಿ. ಈ ಮಧುವಂತಿ ಹೂವಿನಿಂದ ನಾಯಕಿ ಆರೋಗ್ಯ ಸುಧಾರಿಸುತ್ತಾ ಅಥವಾ ಇಲ್ಲ ಅನ್ನುವಂಥ ಕುತೂಹಲ. ಸೊ ಸಿನಿಮಾ ನೋಡಿದಾಗ ನಿಮಗೆ ಈ ಥರದ್ದೆಲ್ಲ ವಿಚಾರಗಳು ಮನಸ್ಸಿಗೆ ತಟ್ಟುತ್ತೆ, ಮನಸ್ಸಿನ ಆಳಕ್ಕೆ ಇಳಿಯುವಂಥ ಕೆಲಸ ಮಾಡುತ್ತೆ. ಕೊನೆಯಲ್ಲಿ ಬರುವಂಥ ಒಂದು ಸಂದೇಶ, ಆ ಸಂದೇಶ ಎಲ್ಲ ಯುವಕರಿಗೂ ಕನೆಕ್ಟ್ ಆಗುವಂಥ ಒಂದು ಸಂದೇಶ. ಸೊ ಇಡೀ ಒಂದು ಸಿನಿಮಾದಲ್ಲಿ ಲವ್ ಸಕ್ಸಸ್ ಆಯಿತಾ ಅಥವಾ ಆಗಲಿಲ್ವಾ ಅನ್ನುವಂಥ ಪ್ರಶ್ನೆಯನ್ನು ಯೋಗರಾಜ್ ಭಟ್ರು ಹಾಗೇ ಬಿಡ್ತಾರೆ. ಅದನ್ನು ಪ್ರೇಕ್ಷಕರ ಹುಡುಕಬೇಕು ಅನ್ನುವ ಅರ್ಥದಲ್ಲಿ ಒಂದು ಎಂಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಷ್ಟು ಮನದ ಕಡಲು ಚಿತ್ರದ ಒಂದು ವಿಶ್ಲೇಷಣೆ ಅಥವಾ ವಿಮರ್ಶೆ ಅಂತ ಹೇಳ್ಬೋದು. ಇನ್ನುಳಿದಂತೆ ಸಿನಿಮಾ ಒಂದು ಸರಿ ನೋಡ್ಬೋದು. ಮುಗುಳುನಗೆ ನೋಡಿದಂತಹ ಪ್ರೇಕ್ಷಕರಿಗೆ ಈ ಚಿತ್ರ ಎಲ್ಲೋ ರುಚಿಸಲ್ಲ ಅಂಥೇಳಿ ಒಂದು ಅಭಿಪ್ರಾಯ ಬರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.